ಅಯೋಧ್ಯೆಯಲ್ಲಿ ಸೋಮವಾರ ನಡೆಯಲಿರುವ ಐತಿಹಾಸಿಕ ರಾಮಲಲ್ಲಾ ವಿರಾಜಮಾನ ಅದ್ದೂರಿ ಪ್ರಾಣಪ್ರತಿಷ್ಠಾಪನಾ ಸಮಾರಂಭಕ್ಕೆ ಸಿದ್ಧತೆಗಳು ಅಂತಿಮ ಹಂತದಲ್ಲಿವೆ. ಪ್ರಾಣ ಪ್ರತಿಷ್ಠಾಪನೆ ಪೂರ್ವ ವಿಧಿವಿಧಾನಗಳ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತೆರಡರವರೆಗೆ ದರ್ಶನವನ್ನು ಮುಚ್ಚಲಾಗಿದ್ದರೂ ಸಹಸ್ರಾರು ರಾಮಭಕ್ತರು ಅಯೋಧ್ಯೆ ನಗರದಲ್ಲಿ ಐತಿಹಾಸಿಕ ಅದ್ದೂರಿ ಸಮಾರಂಭವನ್ನು ವೀಕ್ಷಿಸಲು ತಲುಪಿದ್ದಾರೆ.
शिल्पकला की झलक दिखाई देती है। इससे भारत की समृद्ध सांस्कृतिक विरासत का
ಇಡೀ ಅಯೋಧ್ಯ ನಗರ ಜೈ ಶ್ರೀರಾಮ್ ಮತ್ತು ರಾಮ ಭಜನೆಗಳ ಪ್ರಘೋಷಣೆಗಳಿಂದ ಪ್ರತಿಧ್ವನಿಸುತ್ತಿದೆ.
मंदिर को बाईस तारीख को होने वाले रामलला की मूर्ति की प्राण प्रतिष्ठा के लिए अलौकिक और दिव्य रूप से सजाया गया।
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದು, ನಗರದಾದ್ಯಂತ ವಿವಿಧ ಎನ್ಜಿಒಗಳಿಂದ ಅನ್ನಪ್ರಸಾದ ವಿನಿಯೋಗವನ್ನು ಆಯೋಜಿಸಲಾಗುತ್ತಿದೆ.
भारत की समृद्ध सांस्कृतिक विरासत को मिसाल पेश किया।
ಅಯೋಧ್ಯೆಯ ಚೋಟಿ ಚಾವ್ನಿ ಪ್ರದೇಶದಲ್ಲಿ ರಾಮ್ ಲಲ್ಲಾ ಭೋಗ್ಗಾಗಿ ಒಂದು ಸಾವಿರದ ನೂರು ಕ್ವಿಂಟಲ್ ಲಡ್ಡುಗಳನ್ನು ಸಿದ್ಧಪಡಿಸಲಾಗುತ್ತಿದೆ.
ये अयोध्या धाम अपने नव्य और भव्य दिव्य रूप में सज चुका है, फूलों से सज रहा है राम मंदिर।
ಅರೆಸೇನಾ ಪಡೆಗಳು, ಪ್ರಾದೇಶಿಕ ಸಶಸ್ತ್ರ ಪಡೆಗಳು ಮತ್ತು ರಾಜ್ಯ ಪೊಲೀಸ್ ಸೇರಿದಂತೆ ಎಲ್ಲ ರೀತಿಯ ಭದ್ರತಾ ವ್ಯವಸ್ಥೆಗಳನ್ನು ಮಾಡಲಾಗಿದೆ.
शाम को वास होना है। बाद राज्य में भी को कुछ समय के लिए अलग अलग छावनियों में रखा जाएगा।
ಮಹಿಳಾ ಭಕ್ತರ ಅನುಕೂಲಕ್ಕಾಗಿ ಮಹಿಳಾ ಪೊಲೀಸರನ್ನು ಸಹ ನಿಯೋಜಿಸಲಾಗಿದೆ.
इसी के साथ आज रामलला प्रतिष्ठा से पहले मंदिर में
ಇಡೀ ಅಯೋಧ್ಯೆ ನಗರ ಪರಿಸರದಲ್ಲಿ ಸ್ವಚ್ಛತಾ ಕಾರ್ಯಗಳು ನಡೆಯುತ್ತಿದ್ದು, ಸಾರ್ವಜನಿಕರು, ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲರೂ ಶ್ರಮದಾನ ಮಾಡುತ್ತಿದ್ದಾರೆ.
प्राण प्रतिष्ठा का कार्यक्रम अभिजीत मुहूर्त में संपन्न किया जाएगा।
ಈ ಕುರಿತಂತೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಭವ್ಯ ರಾಮ ಮಂದಿರ ಪ್ರಾಣಪ್ರತಿಷ್ಠಾಪನೆಗಾಗಿ ಅಯೋಧ್ಯೆ ಸಿಂಗಾರಗೊಳ್ಳುತ್ತಿದೆ. ಎನ್ಡಿಆರ್ಎಫ್ನ ಶಿಬಿರವೊಂದನ್ನು ತೆರೆಯಲಾಗಿದೆ. ಹತ್ತು ಸಾವಿರ ಸಿಸಿಟಿವಿಗಳನ್ನು ಅಳವಡಿಸಲಾಗಿದೆ.